ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಟೀ ಸ್ಟಾಲ್, ಚನ್ನಪಟ್ಟಣದಿಂದ ಮೈಸೂರಿಗೆ ಹೋಗೋ ರೋಡಲ್ಲಿ ಒಂದು ಟೀ ಸ್ಟಾಲ್ ಇದೆ. ಆ ಟೀ ಸ್ಟಾಲಲ್ಲಿ ಒಂದು ಒಳ್ಳೆ massala tea, lemon massala tea ತುಂಬ ಅದ್ಭುತವಾಗಿ ಮಾಡ್ತಾರೆ. ಅದಕ್ಕೆ 15 ಥರದ ಐಟಮ್ಗಳನ್ನ ಹಾಕಿ ಆ ಟೀನ ರೆಡಿ ಮಾಡಿ ಕೊಡ್ತಾರೆ. ಒಂದು ಟೀ ಬೆಲೆ 25 ರೂಪಾಯಿ. ನೀವು ಈ ಸೈಡ್ ಬಂದರೆ ದಯವಿಟ್ಟು ಆ ಟೀನ ಟೇಸ್ಟ್ ಮಾಡಿ. ಕೊರೋನಾ ಟೈಮಲ್ಲಿ ತುಂಬಾ ಸೇಲ್ ಆಗ್ತಿತ್ತಂತೆ, ಅದರಿಂದ ಎಷ್ಟೋ ಜನಕ್ಕೆ ಕೊರೋನಾನೇ ಹೊರಟೋಯ್ತಂತೆ ಅಂತ ಓನರ್ ಹೇಳ್ತಾ ಇದ್ದರು. ನೀವು ಅವ್ರ ಬಾಯಿಂದನೇ ಕೇಳಿಸ್ಕೊಳ್ಳಿ, ಅವರೇ ನಿಮಗೆ ಅಡ್ರೆಸ್ ಹೇಳ್ತಾರೆ, ಅದನ್ನು ಕೇಳಿಸ್ಕೊಳ್ಳಿ. ನೀವು ಈ ಕಡೆ ಬಂದಾಗ ಒಂದು ಸಲ ಆ ಟೀನ ಟೇಸ್ಟ್ ಮಾಡಿ ಅಂತ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನಂತೂ ಟೇಸ್ಟ್ ಮಾಡಿದೆ, ನನಗೆ ತುಂಬಾ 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 ಇಷ್ಟ ಆಯಿತು. ನಾನು ಮತ್ತು ನಮ್ಮ ಸ್ನೇಹಿತರು ಮೈಸೂರಿಗೆ ಹೋಗ್ಬೇಕಾದ್ರೆ ಹಂಗೆ ಟೇಸ್ಟ್ ಮಾಡಿದ್ದೀವಿ. ಹಾಗಾಗಿ ಆ ವಿಡಿಯೋನ ಹಾಕಿದ್ದೀನಿ, ನೀವು ನೋಡಿ. ಈ ಕಡೆ ಬಂದಾಗ ಟೇಸ್ಟ್ ಮಾಡಿ, ನಿಮ್ಮ ಸ್ನೇಹಿತರನ್ನು ಕರ್ಕೊಂಬನ್ನಿ. ಇದಕ್ಕೆ ತುಂಬ ಥರ 15 ಥರದ ಪದಾರ್ಥಗಳನ್ನ ಹಾಕಿ, ಹನಿ ಹಾಕಿ ಈ ಲೆಮನ್ ಮಸಾಲ ಟೀನ ಮಾಡಿಕೊಡ್ತಾರೆ. ಫ್ಯಾಮಿಲಿ ಜೊತೆ ಬಂದಾಗ ಮಕ್ಳಿಗೂ ಕೂಡ ಕುಡಿಸ್ಬೋದು. ಮಕ್ಕಳಿಗೆ ಪಿತ್ತ, ಆಮೇಲೆ ಕೆಮ್ಮು, ಅದಾದಮೇಲೆ ಶೀತ, ಯಾವುದೇ ರೀತಿ ಸಮಸ್ಯೆ ಇದ್ದರೂ ಕೂಡ ಈ ಟೀಯಿಂದ ಎಲ್ಲ ಕ್ಲಿಯರ್ ಆಗುತ್ತೆ ಅಂತೇಳ್ಬಿಟ್ಟು ಓನರು ಹೇಳ್ತಾ ಇದ್ದರು. ಇಲ್ಲಿನ ಅಡ್ರೆಸ್ಸು ಅದಾದಮೇಲೆ ಪ್ರತಿಯೊಂದನ್ನು ಓನರೇ ಹೇಳ್ತಾರೆ, ಅವ್ರ ಬಾಯಿಂದನೇ ಕೇಳಿಸ್ಕೊಳ್ಳಿ. ನಾವಂತೂ ತುಂಬ ಖುಷಿಪಟ್ಟು ತುಂಬಾ ಇಷ್ಟ ಆಯಿತು. ನೋಡಿ ಏನೇನೆಲ್ಲ ಹಾಕ್ತಾಯಿದ್ದಾರೆ. ಶುಂಠಿ ಹಾಕಿದ್ದಾರೆ, ಬೆಳ್ಳುಳ್ಳಿ ಸಹ ಹಾಕಿದ್ದಾರೆ, ಅದಕ್ಕೆ ಹನಿ ಹಾಕಿದ್ದಾರೆ. ಯಾವುದೇ ರೀತಿ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಯಾವುದನ್ನು ಯೂಸ್ ಮಾಡೋದೇ ಇಲ್ಲ. ನೋಡಿ ಎಷ್ಟು ಜನ ಕಾಯ್ತಾ ಇದ್ದಾರೆ ಆ ಟೀಗೋಸ್ಕರ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಟೀ ಸ್ಟಾಲ್ ಅಂತ ಟೀ ಸ್ಟಾಲ್ ಹೆಸರು. ತುಂಬಾ ಅದ್ಭುತವಾಗಿ, ನೀಟಾಗಿ, ಜೆನ್ಯೂನಾಗಿ, ತುಂಬಾ ಕ್ಲೀನಾಗಿ ಮಾಡಿಕೊಡ್ತಾರೆ. ಈ ಕಡೆ ಬಂದಾಗ ಖಂಡಿತವಾಗ್ಲೂ ಟ್ರೈ ಮಾಡಿ. ತುಂಬ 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 ಚೆನ್ನಾಗಿರುತ್ತೆ. ಓನರೇ ಹೇಳ್ತಾರೆ ಅದ್ರ ಬಗ್ಗೆ, ಬನ್ನಿ ಕೇಳಿಸ್ಕೊಳ್ಳೋಣ. ಈ ಒಂದು ಟೀಗೆ ನಿಂಬೆಹಣ್ಣು ಹಾಕ್ತಾರೆ, ತುಳಸಿ ಹಾಕ್ತಾರೆ, ಅದಾದಮೇಲೆ ಪುದೀನ ಹಾಕ್ತಾರೆ, ಅದಾದಮೇಲೆ ಹನಿ ಹಾಕ್ತಾರೆ, ಮೆಣಸು ಹಾಕ್ತಾರೆ, ಶುಂಠಿ ಹಾಕ್ತಾರೆ, ಲವಂಗ ಹಾಕ್ತಾರೆ, ಅರಿಶಿಣ ಹಾಕ್ತಾರೆ. ನಾನಾ ಥರದ ಸುಮಾರು 15 ಥರದ ಐಟಮ್ಗಳನ್ನ ಹಾಕಿ ಈ ನಿಂಬೆಹಣ್ಣು ಲೆಮನ್ ಮಸಾಲ ಟೀ ರೆಡಿ ಮಾಡ್ತಾರೆ. ಓನರ್ ಬಾಯಿಂದನೇ ಕೇಳೋಣ ಬನ್ನಿ.
ಸರ್, ಇದು ಎಲ್ಲಿ ಲೊಕೇಶನ್?
ಸರ್, ಚನ್ನಪಟ್ಟಣ, ದೊಡ್ಡಮಳ್ಳೂರು.
ದೊಡ್ಡಮಳ್ಳೂರು.
Bharat petrol bunk opposite.
ಹೌದಾ? ನಿಮ್ಮ ಸ್ಟಾಲಲ್ಲಿ ಏನು special?
Sir, lemon masala.
Lemon masala ಇದೇನಾ ಲೆಮನ್ ಮಸಾಲ?
ಲೆಮನ್ ಮಸಾಲ ಇದು. ಒಂದೊಂದೇ ಹೇಳ್ಕೊಂಡು ಹೋಯ್ತು ಅಂತಂದ್ರೆ 14 ಟೀ ಆಯ್ತು ಇದು.
ಹಾ ಹಾ ಹಾ
ಯಾಕೆಂದ್ರೆ ಇದು 14 ಐಟಮ್ ಬೀಳುತ್ತೆ ಗುರುಗಳೇ.
14 ತರದ ಐಟಮ್ ಇದಕ್ಕೆ ಹಾಕಿ ಮಾಡ್ತೀರಾ? ಇದೆಷ್ಟು ಒಂದು ಕಪ್? ಎಷ್ಟು?
ಒಂದು ಕಪ್ 25.
ಒಂದು ಕಪ್ 25. ದಿನಕ್ಕೆ ಎಷ್ಟು ಸೇಲ್ ಆಗ್ಬೋದು ನಿಮ್ಮ ಸ್ಟಾಲಲ್ಲಿ?
ಕರೋನಾ ಟೈಮಲ್ಲಿ ಸಿಕ್ಕಾಪಟ್ಟೆ ಹೋಯ್ತಾ ಇತ್ತು.
ಹಾ ಹಾ ಹೌದಾ?
ದಿನ 400 ನಿಂಬೆಹಣ್ಣು ಖಾಲಿ ಮಾಡುವೆ. ಆಮೇಲೆ ಹೈವೇ ಹೋದ್ಮೇಲೆ ತೀರಾ ಬೀಳ್ತು.
ಹಾ ಹಾ
ಇವಾಗ ಏನಿಲ್ಲ, ನಮ್ಮ ಇದಕ್ಕೆ ತಕ್ಕಂತೆ ಸಾಕು.
ಒಟ್ನಲ್ಲಿ ಇದು ತರ ಮೆಡಿಸಿನ್ ಇದ್ದಂಗೇನೆ.
ಮೆಡಿಸಿನ್ ಏನ್ ಸರ್, ಕುಡಿದು ನೋಡಿ ಸರ್.
ಟ್ರೈ ಮಾಡೋಣ.
ಎಲ್ಲ ಕೊಡೋಣ, ಎಲ್ಲರೂ ತೆಗಿ ವಿಡಿಯೋ ಎಲ್ಲರೂ.
ನೋಡಕ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಾದ್ರೆ ಇಲ್ಲಿ ಇರೋರೆಲ್ಲ ಈಗ ಇದೇ ಟೀಗೆ ವೆಯ್ಟ್ ಮಾಡ್ತಿರೋದಾ?
ನಮ್ಮ ಲೋಕಲ್. ಹೌದೌದು.
ಸೂಪರ್ ಮಾಡ್ತಾರೆ ಅಣ್ಣ.
ಸರ್, ಹೇಗಿರುತ್ತೆ ಸರ್ ಟೀ ಇಲ್ಲಿ?
ಏ, ಚೆನ್ನಾಗಿರುತ್ತೆ. ನಾವೊಂದು ಸುಮಾರು ಒಂದು 5 ವರ್ಷದಿಂದ ಬರ್ತೇವೆ, ಒಳ್ಳೆ.
ಚೆನ್ನಾಗಿರುತ್ತೆ. ಹೌದಾ? ನೀವು
ಸರ್, ಫಸ್ಟ್ ಟೈಮ್ ನಾವು ಬರ್ತಾ ಇದ್ದೀವಿ.
ಫಸ್ಟ್ ಟೈಮಾ? ಅದೇ ನಾವು ಟ್ರೈ ಮಾಡ್ತೀವಿ, ಟ್ರೈ ಮಾಡ್ಬಿಟ್ಟು ಟೇಸ್ಟ್ ನೋಡೋಣ.
ಏನಿದೆ ಅಡ್ರೆಸ್?
ಸಖತ್ತಾಗಿದೆ, ಸೂಪರ್.
ಮಜಾ ಬರುತ್ತ ಅಣ್ಣ ಅದು? ಮಜಾ ಬರತ್,
ಮಸಾಲ ಟೀ ಮೇನ್ ಚನ್ನಪಟ್ಟಣ ರೋಡ್ ಇದು.
ಹಾ
ನಿಮ್ಗೆ ಯಾವಾಗಾದ್ರೂ ಏನಂದ್ರೆ ಮಸಾಲೆ ಟೀ ಕುಡಿಬೇಕಾಗಿತ್ತು ಅಂದ್ರೆ ಅಣ್ಣರ ಹೆಸರು ವೆಂಕಟೇಶ್ ಅವರು ಬಂದು ಮಸಾಲೆ ಟೀ ಕುಡೀರಿ.
ವೆಂಕಟೇಶ್.
ಹಾ ಚೆನ್ನಾಗಿದೆ,
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಮಜಾ ಬರತ್, ಮಜಾ ಬರತ್ ಹೇಳ್ತಾನೆ.
ಬ್ರದರ್, ಏನ್ ಅನಿಸ್ತಿದೆ ನಿಮಗೆ?
ಇನ್ನೂ ಕುಡ್ದಿಲ್ಲ, ಕುಡಿಬೇಕು.
ಕುಡಿದ್ಬಿಟ್ಟು ಹೇಳಿ, ಪರವಾಗಿಲ್ಲ. ನಿಮ್ಗೇನ್ ಅನಿಸ್ತು? ಕುಡ್ದಿದ್ದೀರಾ ಇಲ್ವಾ ಇನ್ನು?
ಚೆನ್ನಾಗಿದೆ. ಇಲ್ಲ, ಇನ್ನೂ ಕುಡಿತಾ ಇದೀವಿ.
ಅವ್ರ ಅಣ್ಣವ್ರ ತಗೊಂಡ್ಬಿಡಕ್ ಲಾಸ್ಟ್.
ಸ್ಮೆಲ್ಲೇ ಕುಡ್ದಂಗ ಆಗ್ತಾ ಇದೆ.
ಸೂಪರ್ ಗುರು, ಸೂಪರ್ ಸೂಪರ್.
ಇನ್ನೊಂದ್ಸಲಿ ನಿಮ್ಮ ಸ್ಟಾಲ್ದು ಅಡ್ರೆಸ್ ಹೇಳ್ಬಿಡಿ.
Sir, Lakshmi Venkateshwara lemon tea stall, Channapatna, Doddamalur.
ಹಾ, Channapatna. Okay, thank you sir.
Welcome sir.